ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಬಿಬಿ ನ್ಯೂಸ್ ನ ವಿಶೇಷ ಸೆಗ್ಮೆಂಟ್ ಬಿಗ್ ನ್ಯೂಸ್ ಅನಾಲಿಸಿಸ್. ನಾನು ಅಕ್ಷತಾ ಕುಲಕರ್ಣಿ. ಬಿಹಾರದಲ್ಲಿ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಮೈತ್ರಿಕೂಟ ಐತಿಹಾಸಿಕ ಗೆಲುವು ಸಾಧಿಸಿದೆ. ಇದು ಖಚಿತವಾಗ್ತಾ ಇದ್ದಂತೆ ಜೆಡಿಯು ಕಾರ್ಯಕರ್ತರು ಮತ್ತು ಬೆಂಬಲಿಗರು ಪಾಟ್ನಾದ ಪಕ್ಷದ ಕಚೇರಿಯ ಹೊರಗೆ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದ್ರು. ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆಗಳು ಎರಡು ಹಂತಗಳಲ್ಲಿ ನಡೆದವು. ನವೆಂಬರ್ ಆರರಂದು ಮೊದಲ ಹಂತದ ಮತದಾನ ಮತ್ತು ನವೆಂಬರ್ ಹನ್ನೊಂದರಂದು ಎರಡನೇ ಹಂತದ ಮತದಾನ ನಡೆಯಿತು. ಈ ವರ್ಷ ಬಿಹಾರವು ಅಭೂತಪೂರ್ವವಾಗಿ ಶೇಕಡ ಅರವತ್ತಾರು ಪಾಯಿಂಟ್ ಒಂಬತ್ತು ಒಂದರಷ್ಟು ಮತದಾನವನ್ನ ಕಂಡಿತು. ಇದು ಸಾವಿರದ ಒಂಬೈನೂರ ಐವತ್ತೊಂದರಿಂದೀಚೆಗೆ ಬಿಹಾರದ ಇತಿಹಾಸದಲ್ಲಿಯೇ ಅತ್ಯಧಿಕ ಮತದಾನವಾಗಿದೆ ಎಂದು ಭಾರತೀಯ ಚುನಾವಣಾ ಆಯೋಗ ತಿಳಿಸಿದೆ. ಈ ಬಗ್ಗೆ ಇನ್ನಷ್ಟು ವಿಶ್ಲೇಷಣೆ ಮಾಡೋದಕ್ಕೆ ನಮ್ಮ ಜೊತೆ ಪವನ್ ಯಾಳ್ವಾರ್ ಅವರಿದ್ದಾರೆ. ನಮಸ್ಕಾರ.
ಎಸ್, ನಮಸ್ಕಾರ ಅಕ್ಷತಾ. ಹಾ ಎಸ್, ನೀವು ಹೇಳ್ದಾಗೆ ಇದು ಬರೀ ಎನ್ ಡಿ ಎ ಮೈತ್ರಿಕೂಟದ ಪಕ್ಷಗಳು ಬಿಹಾರದಲ್ಲಿ ಮಾತ್ರ ಸೆಲೆಬ್ರೇಷನ್ ಮಾಡ್ತಿರೋದಲ್ಲ, ದೇಶಾದ್ಯಂತ ಬಿಜೆಪಿ ಮತ್ತು ಎನ್ ಡಿ ಎ ಮೈತ್ರಿಕೂಟ ಪಕ್ಷಗಳು ಕುಣಿದು ಕುಪ್ಪಳಿಸ್ತಾ ಇದ್ದಾವೆ, ಕೇಕೆ ಹಾಕಿ ಗುಲಾಲ್ ಹಾಕಿ ಡ್ಯಾನ್ಸ್ ಗಳನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಇದು ಕ್ಲೀನ್ ಸ್ವೀಪ್ ಆಗಿತ್ತು.
ಹೌದು
ಬಿಹಾರ ಬಿಹಾರದ ರಾಜಕಾರಣವನ್ನ ನಾವು ತುಂಬಾ ದಿನದಿಂದ ಬಲ್ಲೆವು. ನೀವು ಹೇಳಿದ್ರಲ್ಲ ಸಾವಿರದ ಒಂಬೈನೂರ ಐವತ್ತೊಂದರಿಂದ ನಡೆದ ಹೈಯೆಸ್ಟ್ ವೋಟಿಂಗ್ ಇದಾಗಿತ್ತು ಅಂತ.
ಹೌದು ಹೌದು.
ಸೊ ಈ ಈ ಎಲ್ಲ ರೆಕಾರ್ಡ್ಗಳನ್ನ ಬಿಹಾರ ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಯಲ್ಲಿ ಬ್ರೇಕ್ ಮಾಡ್ತಾನೆ ಬಂದಿದೆ, ರೈಟ್?
ಹ್ಮ್ ಹ್ಮ್ ಹ್ಮ್
ಸೊ ಇದು ಕ್ಲೀನ್ ಸ್ವೀಪ್ ಆಗಿತ್ತು. N D A N D A ಮಾಡಿರೋದೇನಿದೆಯಲ್ಲ, ತುಂಬಾ ಎಕ್ಸಿಟ್ ಪೋಲ್ಗಳು ಬಂತು.
hmm hmm
ಈ ಫಲಿತಾಂಶಕ್ಕೂ ಮುಂಚೆ ಎಲ್ಲ ವಾಹಿನಿಗಳಿಂದ ಎಕ್ಸಿಟ್ ಪೋಲ್ಸ್ ಗಳು ಬಂತು, ಒಂದಷ್ಟು ಸಂಸ್ಥೆಗಳಿಂದ ಎಕ್ಸಿಟ್ ಪೋಲ್ಸ್ ಗಳು ಬಂತು. ಆ ಎಲ್ಲ ಎಕ್ಸಿಟ್ ಪೋಲ್ಸ್ ಗಳನ್ನ ಮೀರಿ ಧೂಳಿಪಟ ಮಾಡ್ಕೊಂಡು ಹೋಗಿದೆ ರಿಸಲ್ಟ್ಸ್.
ಹಾ ಹಾ ಹಾ
ಇದೆಲ್ಲದಕ್ಕೂ ಮಹಾಗಠಬಂಧನ್ ಏನಿದೆಯಲ್ಲ, ಕಾಂಗ್ರೆಸ್ನ ನೇತೃತ್ವದಲ್ಲಿ ಅಥವಾ ಕಾಂಗ್ರೆಸ್ನ ಮುಂದಾಳತ್ವದಲ್ಲಿ ಏನ್ ಮಹಾಗಠಬಂಧನ್ ಮಾಡ್ತಿದಾರಲ್ಲ, ಆ ಮಹಾಗಠಬಂಧನ್ ಗೋತಾಬಂಧನ್ ಆಗೋಗಿದೆ.
<laughs>
ಚಿಂದೆ ಚಿತ್ರಾನ್ನ ಮಾಡಿ ಬಿಸಾಕಿದ್ದಾರೆ ಎನ್ ಡಿ ಎ ಅವರು. ಯಾಕೆ ಅಂದ್ರೆ ಹೆಂಗೆ ನೀವು ಇದನ್ನ ನೋಡ್ತೀರಿ ಅಂದ್ರೆ, ನಾವು ಕೂಡ ಈ ಬಿಹಾರ ಚುನಾವಣೆಯನ್ನ ಫಾಲೋ ಮಾಡ್ತಿದ್ರಿಂದಾಗಿ ತುಂಬಾ ಎಕ್ಸಿಟ್ ಪೋಲ್ಗಳು ಮ್ಯಾಕ್ಸಿಮಮ್ ನಂಬರ್ ಅನ್ನ ಎಕ್ಸಿಟ್ ಪೋಲ್ಗಳು ಕೊಟ್ಟಿದ್ದು ನಾನು ನಿಮ್ಗೆ ಹೇಳ್ಬೇಕು ಅಂದ್ರೆ ನೂರ ಅರವತ್ತೆರಡು ಮಾತ್ರ ಮ್ಯಾಕ್ಸಿಮಮ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಪಿ ಮಾರ್ಕ್ ಇಂದ ಬಂದ ನಂಬರ್ ಅದು. ಪಿ ಮಾರ್ಕ್ ಅವರು ನೂರ ನಲವತ್ತೆರಡರಿಂದ ನೂರ ಅರವತ್ತೆರಡು ಅಂತ ಹೇಳಿದ್ರು. ಜೆ ವಿ ಸಿ ಅವರು ನೂರ ಮೂವತ್ತೈದರಿಂದ ನೂರ ಐವತ್ತು ಅಂತ ಹೇಳಿದ್ರು. ದೈನಿಕ್ ಭಾಸ್ಕರ್ ಅವರು ನೂರ ನಲವತ್ತೈದರಿಂದ ನೂರ ಅರವತ್ತು ಅಂತ ಹೇಳಿದ್ರು. ಪೀಪಲ್ಸ್ ಇನ್ಸೈಟ್ ಅವರು ನೂರ ಮೂವತ್ತ್ ಮೂರರಿಂದ ನೂರ ನಲವತ್ತೆಂಟು ಅಂತ ಹೇಳಿದ್ರು. ಪೋಲ್ಸ್ಟಾರ್ ಅವರು ನೂರ ಮೂವತ್ತ್ ಮೂರರಿಂದ ನೂರ ನಲವತ್ತೆಂಟು ಅಂತ ಹೇಳಿದ್ರು.
ಹ್ಮ್
ಪೀಪಲ್ ಪ್ಲಸ್ ಅವರು ನೂರ ಮೂವತ್ತ್ ಮೂರರಿಂದ ನೂರ ಐವತ್ತೊಂಬತ್ತು ಅಂತ ಹೇಳಿದ್ರು. ಸೊ ಈ ನಂಬರ್ ಅಲ್ಲಿ ನೋಡ್ತಾ ಹೋಗೋದಾದ್ರೆ ನೂರ ಮೂವತ್ತ್ ಮೂರು ಬೀಯಿಂಗ್ the lowest, ನೂರ ಅರವತ್ತೆರಡು ಬೀಯಿಂಗ್ the highest ಆಗುತ್ತೆ. ಅಂದ್ರೆ ನೂರ ಮೂವತ್ತ್ ಮೂರರಿಂದ ನೂರ ಅರವತ್ತೆರಡರ ಗಡಿ ಆಚೆ ಈಚೆ ಬರಬಹುದು ಎನ್ ಡಿ ಎ ಮೈತ್ರಿಕೂಟದ ರಿಸಲ್ಟು, ಅಥವಾ ಈ ಇಷ್ಟು ಸ್ಥಾನಗಳನ್ನ ಗೆಲ್ಲಬಹುದು ಅನ್ನೋದು ಒಂದು ವಿಜುವಲ್ ಇತ್ತು, ಒಂದು ತರದ ಎಕ್ಸ್ಪೆಕ್ಟೇಷನ್, ಪ್ರಿಡಿಕ್ಷನ್ ಮತ್ತು ಎಕ್ಸ್ಪೆಕ್ಟೇಷನ್ ಕೂಡ ಅದೇ ಇತ್ತು. ಆದ್ರೆ ಬೆಳಗ್ಗೆಯಿಂದಾನೆ ನೀವು ಬೆಳಗ್ಗೆ ಎದ್ದು ಚುನಾವಣಾ ಫಲಿತಾಂಶದ ಅಂದ್ರೆ ಈ ಕೌಂಟಿಂಗ್ ಏನ್ ಸ್ಟಾರ್ಟ್ ಆಯ್ತಲ್ಲ, ಮೊದಲ ಸುತ್ತಿನಿಂದ ಬರ್ತಿರೋ ಸುದ್ದಿಗಳು ಹೆಂಗಿತ್ತು ಅಂದ್ರೆ ಮಹಾಗಠಬಂಧನ ಎಲ್ಲ ಕ್ಷೇತ್ರಗಳಲ್ಲೂ ಹಿನ್ನಡೆ ಹಿನ್ನಡೆ, ಎನ್ ಡಿ ಎದ ಎಲ್ಲ ಕ್ಷೇತ್ರಗಳಲ್ಲೂ ಮುನ್ನಡೆ ಮುನ್ನಡೆ. ಅಂದ್ರೆ ಇದೇನಿದೆಯಲ್ಲ ಕ್ಲೀನ್ ಸ್ವೀಪ್. ನಿನ್ನೆ ತಾನೇ ನಮ್ಮ ಕಾಂಗ್ರೆಸ್, ಕರ್ನಾಟಕ ರಾಜ್ಯ ಕಾಂಗ್ರೆಸ್ನ ಸಚಿವ ಸಂಪುಟದಲ್ಲಿ ಆರ್ನೂರ ಹದಿಮೂರು ಕೋಟಿ ಖರ್ಚು ಮಾಡಿ ಬೀದಿಗಳನ್ನ ಗುಡಿಸೋದಕ್ಕೆ ಬೆಂಗಳೂರಿಗೆ ಕಸ ಗುಡಿಸೋ ವಾಹನಗಳನ್ನ ಖರೀದಿ ಮಾಡ್ತಾರಂತೆ. I mean ಬಾಡಿಗೆಗೇನೋ ತಗೋತಾರಂತೆ ಆರ್ನೂರ ಹದಿಮೂರು ಕೋಟಿ ಖರ್ಚು ಮಾಡಿ. ಇವರು ಪ್ಲಾನ್ ಮಾಡಿ ಸಚಿವ ಸಂಪುಟದಿಂದ ಅಪ್ರೂವ್ ಮಾಡೋಕ್ಕೂ ಮುಂಚೆ ಎನ್ ಡಿ ಎ ಅವರು ಖರೀದಿ ಮಾಡಿ ಇವ್ರನ್ನ ಸ್ವಚ್ಛ ಮಾಡ್ಬಿಟ್ರು ಬಿಹಾರದಲ್ಲಿ. ಹೆಂಗಿತ್ತು ಅಂದ್ರೆ ಕಸ ಗುಡಿಸಿ ಗುಡಿಸಿ ಗುಂಡಾಂತರ ಮಾಡೋದಂತಾರಲ್ಲ, ಇದಕ್ಕೆ ಯಾವ ಮಟ್ಟಿನ ರಿಸಲ್ಟ್ ಇದು ಅಂದ್ರೆ ಪಾರ್ಟಿಗಳಿಗೆ, ಇಂಡಿವಿಜುವಲ್ ಗಳಾಗಿ ಪಾರ್ಟಿಗಳಿಗೆ ಬಿಜೆಪಿಗೆ ಎಂಬತ್ತೊಂಬತ್ತು, ಇಲ್ಲಿಯವರೆಗಿನ ಮಾಹಿತಿ ಪ್ರಕಾರ ಎಂಬತ್ತೊಂಬತ್ತು ಸೀಟುಗಳು, ಜೆಡಿಯುಗೆ ಎಂಬತ್ತೈದು ಸೀಟುಗಳು ಬಂದಿದೆ. ಇನ್ನು ಎಲ್ ಜೆ ಪಿಗೆ ಹತ್ತೊಂಬತ್ತು ಸೀಟುಗಳು ಬಂದಿದೆ. ಎನ್ ಡಿ ಎ ಮೈತ್ರಿಕೂಟದಲ್ಲಿರುವ ಪಕ್ಷಗಳಿದು. ಟೋಟಲ್ ಎನ್ ಡಿ ಎ ಮೈತ್ರಿಕೂಟಕ್ಕೆ ಇನ್ನೂರ ನಾಲ್ಕು ಸೀಟುಗಳು ಬಂದಿದೆ. ಇನ್ನೂರ ನಲವತ್ತ್ ಮೂರರಲ್ಲಿ ಇನ್ನೂರ ನಾಲ್ಕು ಸೀಟು. ಏನ್ ಆಗ್ಲೇ ಹೇಳ್ದಂಗೆ ಇದು ಕ್ಲೀನ್ ಸ್ವೀಪ್. ಇಲ್ಲಿ ರಾಹುಲ್ ಗಾಂಧಿ ಆದಿಯಾಗಿ, ತೇಜಸ್ವಿ ಪ್ರಸಾದ್ ಯಾದವ್ ಆದಿಯಾಗಿ ಎಲ್ಲ ಕಾಂಗ್ರೆಸ್ನ ದೇಶದಾದ್ಯಂತ ಇರುವ ನಾಯಕರು, ಇಂಡಿಯಾ ಮೈತ್ರಿಕೂಟದಲ್ಲಿರುವ ಎಲ್ಲ ನಾಯಕರು ತಲೆ ಕೆಳಗಾಗುವಂತಹ ಸಂಗತಿ ಬಿಹಾರದ ಚುನಾವಣೆಯ ರಿಸಲ್ಟ್.
ಓಕೆ, ಎಲ್ಲೋ ಒಂದ್ ಕಡೆ ರಾಹುಲ್ ಗಾಂಧಿ ಅವರೇ ಎನ್ ಡಿ ಎ ಪ್ರಚಾರ ಮಾಡದ್ರ ಅಂತ ಹೇಳಿ ಅಲ್ಲಲ್ಲಿ ಕೊಡುವಂತಹ ವೇದಿಕೆಗಳಲ್ಲಿ ಅವ್ರು ಕೊಡುವಂತಹ ಹೇಳಿಕೆಗಳು ಅವರ ಗೆಲುವಿಗೆ, ಎನ್ ಡಿ ಎ ಗೆಲುವಿಗೆ ಕಾರಣವಾಯ್ತಾ ಅಂತ?
ಸಿ, ಎನ್ ಡಿ ಎ ಗೆಲುವು ಅಂದಾಗ ನಾನು ಎರಡು ಎರಡು ರೀತಿಯಲ್ಲಿ ಇದನ್ನ ನೋಡ್ತೀನಿ. ಒಂದು ಪ್ರಶಾಂತ್ ಕಿಶೋರ್, ಓಕೆ, ಪ್ರಶಾಂತ್ ಕಿಶೋರ್ ಒಂದು, ಇನ್ನೊಂದು ರಾಹುಲ್ ಗಾಂಧಿ. ಫಸ್ಟ್ ರಾಹುಲ್ ಗಾಂಧಿ ಬಗ್ಗೆ ನೀವು ಕೇಳಿದ್ದಕ್ಕೆ ರಾಹುಲ್ ಗಾಂಧಿನ ಕವರ್ ಮಾಡ್ಬಿಡೋಣ. ರಾಹುಲ್ ಗಾಂಧಿ ಅವರು ನೀವು ಕೇಳಿದ್ ತುಂಬಾ ಚೆನ್ನಾಗಿತ್ತು. ರಾಹುಲ್ ಗಾಂಧಿ ಮಾಡಿರೋ ಪ್ರಚಾರದಿಂದಲೇ ಬಿಜೆಪಿ ಎನ್ ಡಿ ಎ ಒಂಥರ ಪ್ರಚಾರ ಆಗೋಯ್ತಾ? ಮೇಲ್ನೋಟಕ್ಕೆ ಈ ಈ ರಿಸಲ್ಟ್ ನ ನೋಡಿದ್ರೆ ಮೇಲ್ನೋಟಕ್ಕೆ ಅದೇ ಅನ್ಸೋದು. ರಾಹುಲ್ ಗಾಂಧಿ ಅವರ ಒಂದೊಂದು ಸ್ಟೇಟ್ಮೆಂಟ್ಗಳು, ಒಂದೊಂದು ವೇದಿಕೆಯ ಭಾಷಣಗಳಾಗಿರ್ಲಿ, ಪತ್ರಿಕಾಗೋಷ್ಠಿಗಳಾಗಿರ್ಲಿ, ಈ ವೋಟ್ ಚೋರಿ ಅಂತ ಏನ್ ಮಾಡಿ ಸಂವಿಧಾನ ಸಂವಿಧಾನಾತ್ಮಕ ಸಂಸ್ಥೆಯ ಮೇಲೆ ಇವರೇನು ದಾಳಿ ಮಾಡಿದ್ರು ನೇರ ನೇರ, ಅದು ಪತ್ರಿಕಾಗೋಷ್ಠಿಯ ಮೂಲಕ ಮಾತ್ರ. ಒಂದು ಅಫಿಡವಿಟ್ ಅನ್ನ ಸಲ್ಲಿಸದೆ, ಒಂದು ಕಂಪ್ಲೇಂಟ್ ಅನ್ನ ಫೈಲ್ ಮಾಡದೆ ಎಲೆಕ್ಷನ್ ಕಮಿಷನ್ಗೆ ಅಥವಾ ಸುಪ್ರೀಂ ಕೋರ್ಟ್ಗೆ ಒಂದು ಕೇಸನ್ನ ಫೈಲ್ ಮಾಡದೆ ಇವ್ರೇನ್ ಬರೀ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ಕೊಂಡು ಹೋದ್ರು, ಇದೆಲ್ಲವೂ ಜನ ನೋಡ್ತಿದ್ರು. ಬರೀ ಬಿಹಾರದ ಜನ ಅಲ್ಲ, ದೇಶದ ಜನ ಎಲ್ಲವನ್ನ ಅಬ್ಸರ್ವ್ ಮಾಡ್ತಿರ್ತಾರೆ. ನೀವು ಒಂದು ಸಂವಿಧಾನಾತ್ಮಕ, ನಮ್ಮ ದೇಶದಲ್ಲಿರುವ ಕೆಲವೇ ಕೆಲವು ಸಂವಿಧಾನಾತ್ಮಕ ಸಂಸ್ಥೆಗಳಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕೂಡ ಒಂದು. ಅಂತಹ ಸಂಸ್ಥೆಯ ಮೇಲೆ ನೀವು ನೇರ ನೇರ ಆರೋಪ, ಅದು ವೋಟ್ ಚೋರಿ ಅಂತಹ ಅತಿ ದೊಡ್ಡ ಆರೋಪವನ್ನ ಹಾಕ್ತೀರಿ. ಇದು ಈಗ ಮಾತ್ರ ಅಲ್ಲ, ಹರಿಯಾಣದ ಎಲೆಕ್ಷನ್ ಆದಾಗ್ಲೂ ಕೂಡ ರಿಸಲ್ಟ್ ನ ನಂತರ ಇವರು ವೋಟ್ ಚೋರಿ ಅಂದ್ರು.
ಆ ಮೊನ್ನೆ ನಡೆದ ಎಲೆಕ್ಷನ್ಗಳ ನಂತರ ಕೂಡ ಇವರು ವೋಟ್ ಚೋರಿ ಅಂದ್ರು. ಈಗ ಬಿಹಾರದ ಎಲೆಕ್ಷನ್ ನಂತರ ಸಿದ್ದರಾಮಯ್ಯನವರನ್ನ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನ ಆದಿಯಾಗಿ ಕಾಂಗ್ರೆಸ್ನ ಎಲ್ಲ ನಾಯಕರು ವೋಟ್ ಚೋರಿ ಅಂತಿದ್ದಾರೆ.
ಹ್ಮ್
ಇವರು ಈ ವೋಟ್ ಚೋರಿ ಅನ್ನೋ ಪದವನ್ನು ಈಗ ನೆಕ್ಸ್ಟ್ ಬಂಗಾಳದ ಎಲೆಕ್ಷನ್ ಅಲ್ಲ ಅದನ್ನೇ ಹೇಳ್ತಾರೆ. ಈ ವೋಟ್ ಚೋರಿ ಅನ್ನೋದೇನಿದೆಯಲ್ಲ, ಇದು ಕಾಂಗ್ರೆಸ್ನ ಒಂದು ಅಸ್ತ್ರ, ವಿರೋಧ ಪಕ್ಷವಾಗಿ ಅವರು ಬಳಸ್ತಿರೋ ಅಸ್ತ್ರ.
ಹ್ಮ್
ಇದಕ್ಕೆ ಒಂದು ತಾರ್ಕಿಕ ಅಂತ ಇಲ್ಲ.
ಹ್ಮ್ ಹಾ ಹಾ
ಇದನ್ನ ಬಿಟ್ಟು ನೋಡೋದಾದ್ರೆ ರಾಹುಲ್ ಗಾಂಧಿ ಅವರು ಮಾಡೋ ಒಂದೊಂದು ಸ್ಟೇಟ್ಮೆಂಟ್, ಬಿಜೆಪಿಯ ಅನೇಕ ನಾಯಕರು ಇದನ್ನ ಹೇಳಿದ್ದಾರೆ.
ಹ್ಮ್ ಹ್ಮ್
ರಾಹುಲ್ ಗಾಂಧಿ ವೇದಿಕೆಯ ಭಾಷಣ ನಮಗೆ ಪ್ರಚಾರ ಅಂತ ಹೇಳ್ತಾರೆ. ಅಂದ್ರೆ ನೀವು ಯಾವ ಮಟ್ಟಿನ ರಾಹುಲ್ ಗಾಂಧಿ ಅವರನ್ನ ಬೇರೆ ಪಕ್ಷಗಳು, ವಿಪಕ್ಷಗಳು ಅಥವಾ ಬೇರೆ ಪಕ್ಷಗಳು ಯಾವ ರೀತಿ ಅವರನ್ನ ನೋಡ್ತಿದೆ ಅಂದ್ರೆ, ಅವರು ನಮ್ಮ ಟ್ವೆಲ್ತ್ ಮ್ಯಾನ್ ಅನ್ನೋ ತರ, ಅವ್ರು ಆಡ್ತಿರೋದು ಬೇರೆ ಟೀಮಿಂದ, ಆದ್ರೆ ನಮ್ಮ ಟೀಮಿನ ಪ್ಲೇಯರ್ ಅನ್ನೋ ತರ ಅವ್ರನ್ನ ನೋಡ್ತಿದ್ದಾರೆ.
ಹ್ಮ್
ಯಾಕಂದ್ರೆ ಅವ್ರು ಕೆಲವು ಮಾಡೋ ಮಾಡುವ ಹೇಳಿಕೆಗಳು, ಕೊಡೋ ಹೇಳಿಕೆಗಳು ಬೇರೆ ಪಕ್ಷಗಳಿಗೆ ಹೆಲ್ಪ್ ಆಗ್ತಿದೆ ಅಂತ.
ಹ್ಮ್ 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 ಹ್ಮ್
ಹೀಗಾಗಿ ರಾಹುಲ್ ಗಾಂಧಿ ಒಂದು ಭಾಗ ಆದ್ರೆ, ನೀವು ಹೇಳಿರೋ ಪ್ರಕಾರ ಒಂದು ಭಾಗ ಆದ್ರೆ, ಎರಡನೇ ಭಾಗ ನಾನು ಪ್ರಶಾಂತ್ ಕಿಶೋರ್ ಅನ್ನ ನೋಡ್ತೇನೆ. ಪ್ರತ ಪ್ರಶಾಂತ್ ಕಿಶೋರ್ ಒಬ್ಬ ಚುನಾವಣಾ ತಜ್ಞ.
ಹ್ಮ್
ಈಗ ಹೆಂಗೆ ರಾಜಕೀಯ ವಿಶ್ಲೇಷಕರು ಇರ್ತಾರೆ, ಈಗ ಹೆಂಗೆ ಈ ಸ್ಪೋರ್ಟ್ಸ್ ಅಂತ ಬಂದ್ರೆ ಅದಕ್ಕೊಬ್ರು ಆ ಏನು ಆ ಒಳ್ಳೆ ನಾಲೆಜ್ ಇರೋರು ಇರ್ತಾರೆ, ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್ಸ್ ಅಂತ ಕರಿ ಎಸ್ ಎಂ ಇ ಅಂತ ಕರಿತೀವಿ ನಾವು.
ಹೌದು. ಹ್ಮ್
ಹಂಗೆ ಪ್ರಶಾಂತ್ ಕಿಶೋರ್ ದೇಶದ ಒಬ್ಬ ಚುನಾವಣಾ ತಜ್ಞ.
ಹ್ಮ್
ಎರಡ್ ಸಾವಿರದ ಹದಿನಾಲ್ಕರ ಬಿಜೆಪಿಯ ಚುನಾವಣೆಯನ್ನ, ಅಂದ್ರೆ ನಾನು ಹೇಳ್ತಿರೋದು ಲೋಕಸಭಾ ಚುನಾವಣೆಯನ್ನ ಮಾಡಿಕೊಟ್ಟಿದ್ದು ಪ್ರಶಾಂತ್ ಕಿಶೋರ್. ಅಂದ್ರೆ ಯಾವ ಮಟ್ಟಿಗೆ ಇವರು ಬೇಲಿನ ಹೆಣಿತಾರೆ ಪ್ರಶಾಂತ್ ಕಿಶೋರ್ ಅಂಡ್ ಟೀಮ್ ಅಂದ್ರೆ, ತುಂಬಾ ಒಳ್ಳೆಯ ಚುನಾವಣಾ ತಜ್ಞ, ಅದು ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ ಕೂಡ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ಚುನಾವಣಾ ತಜ್ಞ ಈ ಬಾರಿ ರಾಜಕೀಯ ಕೇಳಿದ್ರು, ಖಾದಿ ತೊಟ್ರು.
ಹ್ಮ್
ಈ ಬಾರಿ ಖಾದಿ ತೊಟ್ರಲ್ಲ, ಏನೋ ಒಂದು ಬಿಹಾರದಲ್ಲಿ ಚೇಂಜ್ ಆಗುತ್ತೆ ಅಂತ ಡೇ ಒನ್ ಇಂದ ನಮ್ದು ಎಕ್ಸ್ಪೆಕ್ಟೇಷನ್ ಇತ್ತು. ವೋಟ್ ಶೇರ್ ಅಂತೂ ಹೊಡಿತಾರೆ ಅನ್ನೋದು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು.
ಹ್ಮ್
ಬಿಹಾರದ ರಾಜಕಾರಣದ ವೋಟ್ ಶೇರ್ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಬೀಳುತ್ತೆ ಹೊಡೆತ ಅನ್ನೋದು ಗೊತ್ತಿತ್ತು. ಆದ್ರೆ ಆ ವೋಟ್ ಶೇರ್ ನ ಜೊತೆ ಜೊತೆ ಜೊತೆಗೆ ಎಲ್ಲೋ ಒಂದು ಕಡೆ ಪ್ರಶಾಂತ್ ಕಿಶೋರ್ ಇಡೀ ಬಿಹಾರವನ್ನ ಸುತ್ತಾಡಿ ಬಿಜೆಪಿಯ ಪ್ರಚಾರ ಮಾಡಿದ್ರ, ಎನ್ ಡಿ ಎ ಪ್ರಚಾರ ಮಾಡಿದ್ರ ಅನ್ನೋದು ಒಂದು ಪ್ರಶ್ನೆ ಆಗ್ತದೆ.
ಹ್ಮ್
ಯಾಕಂದ್ರೆ ಆ ಪ್ರಶಾಂತ್ ಕಿಶೋರ್ ಹೋದಲ್ಲೆಲ್ಲ ವೇದಿಕೆಯ ಭಾಷಣಗಳಲ್ಲಿ ಹೇಳಿದ್ದಾರೆ, ಆಪ್ ಲೋಗ್ ಆಪ್ಕೆ ಬಚ್ಚೆ ಕೆ ಲಿಯೆ ವೋಟ್ ಕರೋ, ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಸಂತಾನಕ್ಕಾಗಿ ನೀವು ವೋಟ್ ಮಾಡಿ, ಆಪ್ ಲೋಗ್ ಬಿಹಾರ್ ಕೆ ಲಿಯೆ ವೋಟ್ ಕರೋ, ಮುಂದಿನ ಬಿಹಾರಕ್ಕಾಗಿ ನಿಮ್ಮ ಓಟನ್ನ ಹಾಕಿ.
ಹ್ಮ್ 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 ಹ್ಮ್
ಈ ತರಹದ ಅನೇಕ ಆ ಕೆರಳಿಸುವಂತಹ ಹೇಳಿಕೆಗಳನ್ನ ಪ್ರಶಾಂತ್ ಕಿಶೋರ್ ವೇದಿಕೆ ಭಾಷಣಗಳಲ್ಲಿ ಮಾಡಿದ್ದಾರೆ. ಇದೆಲ್ಲವೂ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಆಗಿ ಎನ್ ಡಿ ಎ ಪ್ರಚಾರ ಆಯ್ತಾ?
ಹ್ಮ್
ಪ್ರಶಾಂತ್ ಕಿಶೋರ್ ಅವರು ಕೂಡ ಆ ರಾಜಕೀಯಕ್ಕೆ ಬರೋದರ ಮೂಲಕ, ಖಾದಿ ಧರಿಸೋದರ ಮೂಲಕ ಎನ್ ಡಿ ಎಗೆ ಪ್ಲಸ್ ಪಾಯಿಂಟ್ ಆದ್ರ ಅನ್ನೋದು ಇದೆ. ಯಾಕಂದ್ರೆ ಇನ್ನ ಇನ್ನ ದೀರ್ಘವಾಗಿ ನೋಡೋದಾದ್ರೆ ನೀವು, ಪ್ರಶಾಂತ್ ಕಿಶೋರ್ ಖುದ್ದು ಎಲೆಕ್ಷನ್ಗೆ ನಿಂತಿಲ್ಲ ಈ ಬಾರಿ.
ಹ್ಮ್ ಹ್ಮ್ ಹ್ಮ್
Prashant Kishor J S P Jan Suraaj ಪಕ್ಷದ ಅಧ್ಯಕ್ಷರಾಗಿದ್ದು, ಸಂಸ್ಥಾಪಕರಾಗಿದ್ದು, ಅವ್ರು ಈ ಬಾರಿ ಎಲೆಕ್ಷನ್ಗೆ ನಿಂತಿಲ್ಲ.
ಹ್ಮ್
ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಯಿಂದ ಅವ್ರು ಹಿಂದೆ ಸರಿದ್ರು.
ಹಾ
ಅಂದ್ರೆ ಚುನಾವಣಾ ರಾಜಕೀಯಕ್ಕೆ ಬರದೆ ಬ್ಯಾಕ್ ಎಂಡ್ ಅಲ್ಲೇ ನಿಂತುಕೊಂಡು ಒಂದು ಪಕ್ಷವನ್ನ ಕಟ್ಟಿ ಬೇರೆ ಕಡೆ ತಮ್ಮ ಅಭ್ಯರ್ಥಿಗಳನ್ನ ನಿಲ್ಲಿಸಿ ಓಟ್ ಹೊಡೆಯುವ ಪ್ರಯತ್ನದ ಜೊತೆಗೆ ಎನ್ ಡಿ ಎಗೆ ಪ್ಲಸ್ ಆದ್ರ ಅನ್ನೋದು ಒಂದು ವಿಮರ್ಶೆ ಇದೆ.
ಹ್ಮ್ ಹ್ಮ್.
ಅದು ಈ ಎರಡು ಭಾಗ ಇದೆಯಲ್ಲ, ರಾಹುಲ್ ಗಾಂಧಿ ಮತ್ತು Prashant Kishor. Rahul Gandhi is always a plus point ಅಂತ ಬಿಜೆಪಿ ಅವರು ಹೇಳೋದು, and Prashant Kishor is added point ಅಂತ ನಮಗನ್ಸುತ್ತೆ.
ಹ್ಮ್. ಓಕೆ, ಈ ಬಿಹಾರ ಚುನಾವಣೆಯಲ್ಲಿ ಎನ್ ಡಿ ಎ ಗೆಲುವು ಸಾಧಿಸ್ತು. ಇದರಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಥವಾ ಸೆಲೆಬ್ರಿಟಿ ಅಂತ ನಾವು ನೋಡೋದಾದ್ರೆ ಮೈಥಿಲಿ ಠಾಕೂರ್, ಗಾಯಕಿ ಮೈಥಿಲಿ ಠಾಕೂರ್ ಕೇವಲ ಇಪ್ಪತ್ತೈದು ವರ್ಷದ, ಅವರ ಏಜ್ ಇಪ್ಪತ್ತೈದು ವರ್ಷ, ಅಲಿನಗರದಿಂದ ಸ್ಪರ್ಧಿಸ್ತಾರೆ. ಅತ್ಯಂತ ಕಿರಿಯ ಶಾಸಕಿ ಅಂತ ಕೂಡ ಈಗ ಆಗಿದ್ದಾರೆ. ಈಗಾಗಲೇ ಅವರು ಅಲಿನಗರನ್ನ ಸೀತಾನಗರ ಆಗಿ ಮಾರ್ಪಾಡು ಮಾಡ್ತೀನಿ ಅಂತ ಕೂಡ ಘೋಷಣೆ ಮಾಡಿದ್ರು, ಅಂದ್ರೆ ಮರುನಾಮಕರಣ ಮಾಡ್ತೀನಿ ಅಂತ ಹೇಳಿದ್ರು. ಆ ಅವ್ರ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಕೇವಲ ಇಪ್ಪತ್ತೈದು ವರ್ಷ ಸಂಗೀತದಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ರು, ಈ ಪಾಲಿಟಿಕ್ಸ್ ಅಲ್ಲಿ ಬಂದು ಅಲ್ಲೂ ಕೂಡ ಜಯ ಸಾಧಿಸಿದ್ರು. ಇದ್ರ ಬಗ್ಗೆ ಹೇಳೋದಾದ್ರೆ.
ಎಸ್ ಸಿ ನೀವು ಹೇಳಿದ್ರಲ್ಲ, ಇದು ಇದೊಂದು ಹೈಲೈಟೆಡ್ ಕ್ಷೇತ್ರ. ಮೈಥಿಲಿ ಠಾಕೂರ್ ಬ ಸ್ಪರ್ಧಿಸಿದ್ದ ಅಲಿನಗರ ಮತ್ತು ತೇಜಸ್ವಿ ಪ್ರಸಾದ್ ಯಾದವ್ ಸ್ಪರ್ಧಿಸಿದ್ದ ರಾಘೋಪುರ ಬಿಹಾರದ ಚುನಾವಣೆಯ ಎಲ್ಲರ ಕಣ್ಣುಗಳು ಆ ಎರಡು ಕ್ಷೇತ್ರದ ಮೇಲೆ ಇತ್ತು. ಇವತ್ತು ನಾವು ರಿಸಲ್ಟ್ ನೋಡ್ಬೇಕಾದ್ರೆ ಆ ಎರಡು ಕ್ಷೇತ್ರಗಳನ್ನ ಪದೇ ಪದೇ ನೋಡ್ತಾ ಇದ್ವಿ ಏನಾಗ್ತಿದೆ ಅಂತ. ಇವತ್ತು ಕೂಡ ನಾವು ರಿಸಲ್ಟ್ ನೋಡ್ಬೇಕಾದ್ರೆ ಪದೇ ಪದೇ ಆ ಎರಡು ಕ್ಷೇತ್ರಗಳ ಬಗ್ಗೆ ನೋಡ್ತಿದ್ವಿ, ರಾಘೋಪುರ ಮತ್ತು ಅಲಿನಗರದ ಬಗ್ಗೆ ನೋಡ್ತಾ ಇದ್ವಿ. ಯಾಕಂದ್ರೆ ನೀವು ಹೇಳ್ದಾಗೆ ಖ್ಯಾತ ಗಾಯಕಿ, ಆ ಹಿಂದಿ ಮತ್ತು ಭೋಜ್ಪುರಿಯಲ್ಲಿ ಗೀತೆಗಳನ್ನ, ಭಕ್ತಿ ಗೀತೆಗಳನ್ನ, ಭಾವಗೀತೆಗಳನ್ನ ಹಾಡುವ ಖ್ಯಾತ ಗಾಯಕಿ, ಒಳ್ಳೆ ಫಾಲೋವರ್ಸ್ ಕೂಡ ಇದ್ದಾರೆ ಮೈಥಿಲಿ ಠಾಕೂರ್ಗೆ. ಚುನಾವಣೆಗೂ ಒಂದು ವಾರ ಅಥವಾ ಹದಿನೈದು ದಿನಗಳ ಮುಂಚೆ ಇವರು ಬಿಜೆಪಿಯನ್ನು ಸೇರ್ಕೊಳ್ತಾರೆ. ಇವರ ಬಗ್ಗೆ ಖುದ್ದು ಪ್ರಧಾನಿ ಮೋದಿಗಳೇ, ಇವರ ಸಂಗೀತದ ಬಗ್ಗೆ, ಇವರ ಹಾಡಿನ ಬಗ್ಗೆ ಖುದ್ದು ಪ್ರಧಾನಿ ಮೋದಿಯವರೇ ಅನೇಕ ವೇದಿಕೆ ಕಾರ್ಯಕ್ರಮಗಳಲ್ಲಿ ಹಾಡಿ ಹೊಗಳಿದ್ದಾರೆ. ಸೊ ಒಳ್ಳೆ ಫಾಲೋವರ್ ಇರೋ ಈ ವ್ಯಕ್ತಿ, ಈ ಹೆಣ್ಮಗಳು ತನ್ನ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಶಾಸಕಿಯಾಗೋದಕ್ಕೆ ನಾಮಿನೇಷನ್ ಮಾಡಿದ್ರು, ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು, ಗೆದ್ರು ಕೂಡ. ಇದು ಮೈಥಿಲಿ ಠಾಕೂರ್ ಮತ್ತು ಅವರೆಲ್ಲ ಫಾಲೋವರ್ಸ್ಗೆ ಅತಿ ದೊಡ್ಡ ಜಯ, ಅದರಲ್ಲಿ ನೋ ಡೌಟ್. ಅಂಡ್ ಬಿಜೆಪಿಯಿಂದ ಸ್ಪರ್ಧಿಸಿರೋದಕ್ಕೆ ಅದೊಂದು ಆಡೆಡ್ ಆಯ್ತು. ಅಂಡ್ ನೀವು ಹೇಳಿರೋ ಒಂದು ಇನ್ನೊಂದು ಭಾಗ, ಅಲಿನಗರವನ್ನ ಸೀತಾನಗರವನ್ನಾಗಿ ಮರುನಾಮಕರಣ ಮಾಡ್ತೇನೆ ಅನ್ನೋದೇನಿದೆಯಲ್ಲ, ಇದು ಈಗಾಗಲೇ ಮಾಡಿರೋ ಮಾಡೆಲ್ ಇದೆ, ಇದೊಂದು ಸೆಟ್ ಮಾಡೆಲ್ ಇದೆ. ಹೆಂಗಂದ್ರೆ ಬಿಜೆಪಿಯಿಂದ ಆಯ್ಕೆಯಾಗಿ ಬರುವವರು ಹಿಂದುತ್ವವನ್ನ ಎತ್ತಿ ಹಿಡಿಯೋದಕ್ಕೆ, ಹಿಂದುತ್ವದ ಆ ಬಗ್ಗೆ ಮಾತನಾಡೋದಕ್ಕೆ ಬಳಸೋ ಒಂದು ಅಸ್ತ್ರ ಆಗಿದೆ. ಇದು ಮಾಡೆಲ್ ಸೆಟ್ ಆಗಿದೆ ಆಲ್ರೆಡಿ. ಉತ್ತರ ಪ್ರದೇಶದ ಹಲವು ನಗರಗಳಿಗೆ ಯೋಗಿ ಆದಿತ್ಯನಾಥ್ ಅವರು ಈಗಾಗಲೇ ಮರುನಾಮಕರಣ ಮಾಡಿ ಹಿಂದೂ ಸಂಪ್ರದಾಯಕ್ಕೆ ತಕ್ಕಂತಹ, ಅಂದ್ರೆ ಇಸ್ಲಾಮಿಕ್ ಪದಗಳನ್ನ ಬಳಸಿ ಇರುವ ನಗರಗಳಿಗೆ ಹಿಂದೂ ಸಂಬಂಧ ಸಂಪ್ರದಾಯಕ್ಕೆ ಸಂಬಂಧಪಟ್ಟ, ಸಂಸ್ಕೃತಕ್ಕೆ ಸಂಬಂಧಪಟ್ಟ ಪದಗಳನ್ನ ಬಳಸಿ ಆ ನಗರಗಳಿಗೆ ಮರುನಾಮಕರಣ ಮಾಡೋದು ಈಗ ಒಂದು ಮಾಡೆಲ್ ಆಲ್ರೆಡಿ ಉತ್ತರ ಪ್ರದೇಶದಲ್ಲಿದೆ. ಅದನ್ನೇ ಕಾಪಿ ಮಾಡೋ ಹಂತದಲ್ಲಿ ಮೈಥಿಲಿ ಠಾಕೂರ್ ಮಾತಾಡಿದ್ದಾರೆ. ಅದು ಅಲಿನಗರ ಸೀತಾನಗರ ಆಗುತ್ತೆ, ಒಳ್ಳೇದು, ನಾವು ಅದಕ್ಕೆ ಯಾವುದೋ ವಿರೋಧ ಇಲ್ಲ. ಆದ್ರೆ ಇದು ಒಂದು ಮಾಡೆಲ್ ಆಲ್ರೆಡಿ ಇರೋದು, ಇದೇನು ಹೊಸದಲ್ಲ ಮೈಥಿಲಿ ಠಾಕೂರ್ ಮಾಡೋಕ್ ಹೊರಟಿರೋದು. ಅದಾದ್ರೆ ಅದೆಷ್ಟು ಜನರಿಗೆ ಒಳ್ಳೇದು, ಅದೆಷ್ಟು ಜನರಿಗೆ ಬಿಟ್ಟಿದ್ದು ಅನ್ನೋದು ಅದು ಬಿಹಾರದ ರಾಜಕಾರಣ ಮತ್ತು ಬಿಹಾರದ ಜನರಿಗೆ ಬಿಟ್ಟಿದ್ದು. ಆದ್ರೆ ಮೈಥಿಲಿ ಠಾಕೂರ್ ಜೊತೆಗೆ ಇನ್ನೊಂದು ಹೇಳದ್ನಲ್ಲ ನಾನು, ತೇಜಸ್ವಿ ಪ್ರಸಾದ್ ಯಾದವ್ ಸ್ಪರ್ಧಿಸಿದ್ದ ರಾಘೋಪುರ ಕ್ಷೇತ್ರ ಏನಿದೆಯಲ್ಲ, ತೇಜಸ್ವಿ ಪ್ರಸಾದ್ ಯಾದವ್ ಮಹಾಗಠಬಂಧನನ ಮುಖ್ಯಮಂತ್ರಿ ಅಭ್ಯರ್ಥಿ.
ಸಿಎಂ ಕ್ಯಾಂಡಿಡೇಟ್ ರೀ ಅವರು ಮಹಾಗಠಬಂಧನ್ದು.
ಹ್ಮ್ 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 ಹ್ಮ್
ಮಹಾಗಠಬಂಧನ ಕೇಂದ್ರದ, I mean national politics ಅಲ್ಲಿ ರಾಜ್ ರಾಹುಲ್ ಗಾಂಧಿ ಆದ್ರೆ ಬಿಹಾರದ ಪಾಲಿಟಿಕ್ಸ್ ಅಲ್ಲಿ ತೇಜಸ್ವಿ ಕುಮಾರ್ ಯಾದವ್ ಅನ್ನೋ ತರ ಆಗಿತ್ತು.
ಹ್ಮ್ ಹ್ಮ್
ಲಾಲು ಪ್ರಸಾದ್ ಯಾದವ್ ಅವರ ಮಗ ತೇಜಸ್ವಿ ಕುಮಾರ್ ಯಾದವ್. ತೇಜಸ್ವಿ ಕುಮಾರ್ ಯಾದವ್ಗೆ ಎಂತಹ ಗೆಲುವು, ಹೌದು ಮಾರ್ಜಿನಲ್ ಗೆದ್ದಿದ್ದಾರೆ, ಇಲ್ಲಂತಲ್ಲ. ಹದಿನಾಲ್ಕು ಸಾವಿರದ ಐನೂರು ಹದಿನಾಲ್ಕೂವರೆ ಸಾವಿರ ಮತಗಳ ಅಂತರದಲ್ಲೇನೋ ಗೆದ್ದಿದ್ದಾರೆ ಸತೀಶ್ ಕುಮಾರ್ ವಿರುದ್ಧ, ಬಿಜೆಪಿಯ ಸತೀಶ್ ಕುಮಾರ್ ವಿರುದ್ಧ.
ಹ್ಮ್
ಆದ್ರೆ ಎಂತಹ ಇದು ಗೆಲುವೋ ಸೋಲೋ ಹೆಂಗೆ ವಿಮರ್ಶೆ ಮಾಡ್ಬೇಕು ಗೊತ್ತಾಗಲ್ಲ ಒಬ್ಬ ಸಿ ಎಂ ಕ್ಯಾಂಡಿಡೇಟ್ಗೆ. ಅದು ಒಂದು ಓಟಿಂದ ಗೆದ್ರು ಗೆಲುವು ಅನ್ನೋದು ನಮಗೂ ಗೊತ್ತಿದೆ, ಇಲ್ಲ ಅಂತಲ್ಲ. ಆದ್ರೆ ಮಹಾಗಠಬಂಧನ್ನಲ್ಲಿ ಅನೌನ್ಸ್ ಆಗಿದ್ದ ಸಿಎಂ ಕ್ಯಾಂಡಿಡೇಟ್ ಇವರು.
ಹ್ಮ್ ಹ್ಮ್
ಇಲ್ಲಿಯ ತನಕನೂ ನಿಮಗೆ ಇನ್ನೊಂದು ವಿಷಯ ಗೊತ್ತಿರಲಿ, ಜನರಿಗೂ ಗೊತ್ತಿರಲಿ, ಇಲ್ಲಿಯ ತನಕ ಎನ್ ಡಿ ಎ ಮೈತ್ರಿಕೂಟದ ಸಿಎಂ ಕ್ಯಾಂಡಿಡೇಟ್ ಅನ್ನು ಅನೌನ್ಸ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ತುಂಬಾ ಜನ ತುಂಬಾ ತರಹದ ವಿಮರ್ಶೆಗಳನ್ನ ಮಾಡ್ತಿದ್ದಾರೆ. ನಿತೀಶ್ ಕುಮಾರೇ ಮತ್ತೆ ಬರ್ತಾರೆ, ನಿತೀಶ್ ಕುಮಾರ್ ತಿರ್ಗಾ ಮತ್ತೆ ಇನ್ನೊಂದು ಬಾರಿ ಮುಖ್ಯಮಂತ್ರಿ ಆಗ್ತಾರೆ, ಎರಡು ದಶಕದ ರಾಜಕಾರಣವನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ ಅನ್ನೋ ಎಲ್ಲ ಈ ಕ್ಯಾಲ್ಕುಲೇಷನ್ಸ್ ಇದೆ, ಇಲ್ಲ ಅಂತಲ್ಲ. ಆದ್ರೆ ಅನೌನ್ಸ್ ಆಗಿಲ್ಲ ಎಲ್ಲೂ. ಆದ್ರೆ ಮಹಾಗಠಬಂಧನ್ಗೆ ಸಿಎಂ ಕ್ಯಾಂಡಿಡೇಟ್ ಅನೌನ್ಸ್ ಆಗಿತ್ತು.
ಹ್ಮ್ ಹ್ಮ್
ತೇಜಸ್ವಿ ಕುಮಾರ್ ಯಾದವ್ ಪ್ರಮಾಣ ವಚನ ಕೂಡ ಸ್ವೀಕಾರ ಮಾಡೋ ಡೇಟ್ ಕೂಡ ಫಿಕ್ಸ್ ಮಾಡಿದ್ರಂತೆ ಇವರು.
ಹೋ
ಆ ಸುದ್ದಿ ಕೂಡ ಹರಿದು ಬಂದಿತ್ತು ಕೆಲವೊಮ್ಮೆ.
ಹ್ಮ್ ಹ್ಮ್ ಹ್ಮ್
ಇಂತಹ ಕ್ಯಾಂಡಿಡೇಟ್ ಹದಿನಾಲ್ಕೂವರೆ ಸಾವಿರ ಅಂತರದಲ್ಲಿ ಗೆಲ್ತಾರೆ, ಇದು ಗೆಲುವು ಹೌದು. ಆದ್ರೆ ಇದನ್ನು ವಿಮರ್ಶೆ ಮಾಡಬೇಕು.
ಹ್ಮ್
ಮಹಾಗಠಬಂಧನ ಪ್ರತಿಯೊಂದು ಕ್ಷೇತ್ರದ ಸೋಲನ್ನ, ಸೋಲಿನ ಜೊತೆಗೆ ಸೋಲನ್ನಂತೂ ವಿಮರ್ಶೆ ಮಾಡ್ತಾರೆ.
ಹ್ಮ್
ನನ್ನ ಪ್ರಕಾರ ಕೇಳೋದಾದ್ರೆ ಅವರ ಗೆಲುವನ್ನು ಕೂಡ ಅವರು ವಿಮರ್ಶೆ ಮಾಡಬೇಕು. ಇದು ಹೆಂಗ್ ಗೆದ್ರು ಅನ್ನೋದನ್ನು ಕೂಡ ಅವ್ರು ಅರ್ಥ ಮಾಡ್ಕೋಬೇಕು.
ಓಕೆ.
ಯಾಕಂದ್ರೆ ಇವ್ರ ಗೆಲುವು ಯಾವ್ದು ಗೆಲುವಲ್ಲ ರೀ. ಇವ್ರ ಮಾರ್ಜಿನ್ಗಳನ್ನು ನೋಡಿದ್ರೆ ಅವು ಗೆಲುವೇ ಅಲ್ಲ.
ಹ್ಮ್ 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 ಹ್ಮ್
ಒಂದು ರಾಷ್ಟ್ರೀಯ ಪಕ್ಷ, ದಶಕಾನು ದಶಕಗಳ ನಮ್ಮ ದೇಶವನ್ನ ಆಳಿರುವ ಪಕ್ಷ ಆರು ಸ್ಥಾನಗಳನ್ನ, if I am not wrong, yes, ಆರು ಸ್ಥಾನಗಳನ್ನ ಪಡೆದುಕೊಳ್ಳುತ್ತೆ.
ಹ್ಮ್
ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಿದ್ದೀನಿ ನಾನು. ಎಂಟು ಪಾಯಿಂಟ್ ಏಳು ಪರ್ಸೆಂಟ್ ವೋಟ್ ಶೇರ್ ಅನ್ನ ತಗೊಳುತ್ತೆ ಅನ್ನೋದಾದ್ರೆ ಇವರು ವಿಮರ್ಶೆ ಮಾಡ್ಕೋಬೇಕು ತಮ್ಮನ್ನ ತಾವು. ಮಲ್ಲಿಕಾರ್ಜುನ್ ಖರ್ಗೆ ಅಂತ senior leader, A I C C president ಇದ್ದಾರೆ, ರಾಹುಲ್ ಗಾಂಧಿ ಆ ಪಕ್ಷದ ಹಿರಿಯ ನಾಯಕರು, ಸೋನಿಯಾ ಗಾಂಧಿ ಇದ್ದಾರೆ, ಪ್ರಿಯಾಂಕಾ ವಾದ್ರಾ, ಎಲ್ಲ ಸೀನಿಯರ್ಸ್ ಇದ್ದಾರೆ, ಕುಟುಂಬ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದಾರೆ.
ಹ್ಮ್ ಹ್ಮ್
ಇವರು ಗೋಲ್ಡನ್ ಸ್ಪೂನ್ ಅಂತ ಕರೀತಾರೆ ಇವ್ರನ್ನೆಲ್ಲ. ಅಂದ್ರೆ ಹುಟ್ಟಿದ್ದೇ ಗೋಲ್ಡನ್ ಸ್ಪೂನ್, ಹುಟ್ಟಿದ್ದೇ ರಾಜಕೀಯ ರಾಜಕಾರಣದ ಫ್ಯಾಮಿಲಿ, ಕುಟುಂಬ ರಾಜಕಾರಣದವರು. ಇವ್ರು ಇವರಿಗೆ ಪಾಠ, ರಾಜಕಾರಣದ ಪಾಠ ಹೇಳ್ಕೊಡೋದು ಬೇಕಿಲ್ಲ.
ಹೌದು.
ಇವ್ರು ಹುಟ್ಟಿದ್ದೇ ರಾಜಕಾರಣದ ಪುಸ್ತಕ ಕೈಲಿಟ್ಕೊಂಡೆ, ಸಂವಿಧಾನದ ಪುಸ್ತಕ ಇಟ್ಕೊಂಡು ರಾಹುಲ್ ಗಾಂಧಿ ಓಡಾಡ್ತಾರಲ್ಲ ದೇಶದ ತುಂಬಾ, ಸಂವಿಧಾನದ ಪುಸ್ತಕದ ಮೊದಲು ಇವ್ರು ಓದಿದ್ದು ರಾಜಕಾರಣದ ಪುಸ್ತಕ.
ಹ್ಮ್
ಅಂತವ್ರು ಈ ಮಟ್ಟಿನ ಹೀನಾಯ ಸೋಲು ಕಾಣ್ತಾರೆ ಅನ್ನೋದಾದ್ರೆ ಅವ್ರು ವಿಮರ್ಶೆ ಮಾಡಬೇಕು, ಗೆದ್ದಿರೋ ಸ್ಥಾನಗಳನ್ನು ಕೂಡ ವಿಮರ್ಶೆ ಮಾಡಬೇಕು ಅವರು ಅನ್ನೋದು.
ಹ್ಮ್ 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 ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಇದೊಂದು ವೋಟ್ ಚೋರಿ, ವೋಟ್ ಅನ್ನ ಖರೀದಿ ಮಾಡ್ಲಾಗಿದೆ ಅಂತ ಹೇಳಿ. ಜೀವಿಕಾ ದೀದಿ ಕೇಂದ್ರ ಸರ್ಕಾರದ ಒಂದು ಸ್ಕೀಮ್, ಇದರಿಂದ ಹತ್ತು ಸಾವಿರ ಅಮೌಂಟ್ ಅನ್ನ ಮಹಿಳೆಯರಿಗೆ ಹಾಕ್ಲಾಗತ್ತೆ ಚುನಾವಣೆ ಮುಂಚಿತವಾಗಿ, ಇದೆಲ್ಲ ಒಂದು ವೋಟ್ ಖರೀದಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಸಿ ಜೀವಿಕಾ ದೀದಿ ಪಾಯಿಂಟ್ಗೆ ಆಮೇಲೆ ಬರೋಣ. ಜೀವಿಕಾ ದೀದಿಯ ಜೊತೆಗೆ ಇನ್ನಷ್ಟು ಇನ್ನು ಎರಡು ಮೂರು ಪಾಯಿಂಟ್ ಆಡ್ ಆಗ್ತವೆ, ಅದಕ್ಕೆ ಆಮೇಲೆ ಬರೋಣ. ಇದನ್ನ ಜೀವಿಕಾ ದೀದಿಯನ್ನ ಪಕ್ಕಕ್ಕಿಟ್ಟು ಮೊದಲ ನಿಮ್ಮ ಪ್ರಶ್ನೆ, ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ನ ಅನೇಕ ನಾಯಕರು ವೋಟ್ ಚೋರಿ ಬಗ್ಗೆ ಮಾತಾಡ್ತಾರೆ. ಸಿ ಇವರಿಗೆ ಆ ರಾಜಕೀಯವಾಗಿ ಮಾತಾಡ್ಲೇಬೇಕು. ಇವರು ಒಂದು ವಿರೋಧ ಪಕ್ಷ, ಅಂದ್ರೆ ವಿರೋಧ ಪಕ್ಷ ಆಗಕ್ಕೂ ಈ ಈಗಿನ ಪರಿಸ್ಥಿತಿಯಲ್ಲಿ ವಿರೋಧ ಪಕ್ಷ ಆಗಕ್ಕೂ ಲಾಯಕ್ಕಿಲ್ಲ, ಅದು ಬೇರೆ ವಿಷಯ. ಆದ್ರೆ ವಿರೋಧ ಪಕ್ಷವಾಗಿದ್ದು ಇವ್ರು ಮಾತಾಡ್ಬೇಕು. ಇವರಿಗೆ ಮಾತಾಡೋಕಿರೋ ಒಂದೇ ಒಂದು ಅಸ್ತ್ರ ರಾಹುಲ್ ಗಾಂಧಿ ಅವರು ಕಳೆದ ಎರಡೆರಡೂವರೆ ತಿಂಗಳಿಂದ ಮಾಡ್ಕೊಂಡ್ ಬರ್ತಿರೋದು, ಬಳಸ್ತಿರೋ ಅಸ್ತ್ರ ವೋಟ್ ಚೋರಿ. ಅದನ್ನ ಮಾಡ್ತಾರೆ. ಅಂಡ್ ಕೇಂದ್ರದ ಒಬ್ಬ ನಾಯಕ, ಇವರು ಇವರ ನಾಯಕ ಅಂತ ಹೇಳ್ಕೊಳ್ಳೋ ಕೇಂದ್ರದ ನಾಯಕ ಅದನ್ನ ಮಾಡ್ತಿದ್ದಾಗ ಇವ್ರುಗಳು ಕೂಡ ಅದನ್ನ ಫಾಲೋ ಮಾಡ್ಬೇಕಾಗ್ತದೆ. ಇವ್ರು ಮಾತೆತ್ತಿದ್ರೆ ವೋಟ್ ಚೋರಿ ಅಂತಾರೆ. ಅದೇ ಬೆಳಗ್ಗಿನ ಆ ಮಧ್ಯಾಹ್ನದ ಹೊತ್ತಿಗೆ ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟ್ ಕೂಡ ಅದೇ ಆಗಿತ್ತು. ಏನು ಆ ವೋಟ್ ಚೋರಿ ಅಂತ ನಾವು ಈಗಾಗಲೇ ಹೇಳಿದ್ದೇವೆ, ಅದ್ರ ಬಗ್ಗೆ ಇನ್ನೇನು ವಿಮರ್ಶೆ ಮಾಡೋದು ಅನ್ನೋ ತರದಾಗಿತ್ತು. ಅಂಡ್ ಅದಕ್ಕೆ ಶೋಭಾ ಕರಂದ್ಲಾಜೆ ಉತ್ತರ ಕೂಡ ಕೊಟ್ಟರು ಅನ್ಸುತ್ತೆ. ನೂರ ಮೂವತ್ತೈದಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಕರ್ನಾಟಕದಲ್ಲಿ ಗೆದ್ದದ್ದು ವೋಟ್ ಚೋರಿನಾ ಹಂಗಾದ್ರೆ ಅಂತ ಏನೋ ಕೇಳಿದಾರೆ. ಈಗ ಇದೆಲ್ಲ ರಾಜಕೀಯದ ಕೆಸರೆರಚಾಟ, ಇದು ನಡೀತಾನೆ ಇರುತ್ತೆ. ಇದು ಇವತ್ತಿಗೆಲ್ಲ, ಇದು ಯಾವತ್ತಿಗೂ ನಿಲ್ಲಲ್ಲ. ಇವರು ಮಾಡೋದು ಮಾಡ್ತಾರೆ, ಅವ್ರು ಇದು ಇದೆಲ್ಲದಕ್ಕೂ ಒಂದು ತಾರ್ಕಿಕ ಅಂತ್ಯ ನಾನು ಆಗ್ಲೇ ಹೇಳಿದಾಗೆ ಸಿಗಲೇಬೇಕು ಅನ್ನೋದು ಕಾಂಗ್ರೆಸ್ನ ನಾಯಕರಿಗಿದ್ರೆ ಸುಪ್ರೀಂ ಕೋರ್ಟ್ಗೆ ಒಂದು ಕೇಸ್ ಫೈಲ್ ಮಾಡ್ಲಿ, ಇಲ್ಲವಾ ಒಂದು ಅಫಿಡವಿಟ್ ಅನ್ನ ಸಲ್ಲಿಸ್ಲಿ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಇವರಿಗೆ ಒಂದು ಅಫಿಡವಿಟ್ ಅನ್ನ ಸಲ್ಲಿಸ್ಲಿ. ಅದಾದ ಮೇಲೆ ಏನು ಕೆಲಸ ಆಗ್ಲಿಲ್ಲ ಅಂದಾಗ ಸುಪ್ರೀಂ ಕೋರ್ಟ್ ಒಂದು ಕೇಸ್ ಹಾಕ್ಲಿ. ಕಾನೂನಾತ್ಮಕವಾಗಿ ಮಾಡಬೇಕಾಗಿರೋ ಕೆಲಸವನ್ನ ನೀವು ಪತ್ರಿಕಾ ಗೋಷ್ಠಿಯ ಮೂಲಕ, ನೀವು ಮಾಧ್ಯಮಗಳ ಮೂಲಕ ಬರೀ ಜನರನ್ನ ಸೆಳೆಯುವ ಉದ್ದೇಶಕ್ಕೆ ಮಾಡೋದು ವೋಟ್ ಚೋರಿ ಆಗಲ್ಲ ಸರ್. ವೋಟ್ ಚೋರಿ ಅನ್ನೋದು ತುಂಬಾ ದೊಡ್ಡ ಅಪರಾಧವನ್ನ ನೀವು ಹೊರಸ್ತಿದ್ದೀರಿ. ಅಂಡ್ ನೀವು ಹೊರಸ್ತಿರೋ ಅಪರಾಧ ಬಿಜೆಪಿಯ ಮೇಲಲ್ಲ, ಎನ್ ಡಿ ಎ ಮೈತ್ರಿಕೂಟಗಳ ಮೇಲಲ್ಲ, ಸಂವಿಧಾನಾತ್ಮಕ ಒಂದು ಸಂಸ್ಥೆಯ ಮೇಲೆ ಹೊರಸ್ತಿದ್ದೀರಿ. ಅವರೊಬ್ಬ ಎಂಪ್ಲಾಯ್, ಅವರ ಮೇಲೆ ಹೊರಸ್ತಿರೋ ನೇರ ನೇರ ನಿಮ್ಮದು ಇದೊಂಥರ ಧಮಕಿ ತರ ಇದೆ. ಪ್ರತಿ ಎಲೆಕ್ಷನ್ ಸೋತಾಗ್ಲೂ ಏನ್ ಸರ್ ವೋಟ್ ಚೋರಿ, ಇಲ್ಲಿ ತನಕ ಇ ವಿ ಎಂ ಮಷೀನ್ ಇತ್ತು, ಅದನ್ನ ಕಿತ್ತು ಬಿಸಾಡಿದ್ರೆ ಇವಾಗ ವೋಟ್ ಚೋರಿ ಅಂತಿದ್ದೀರಾ. ಸಿ ಅದಕ್ಕೆ ಮತ ಪರಿಷ್ಕ ಮತ ಪರಿಷ್ಕರಣೆ ಕೂಡ ನಡೀತು. ಬಿಹಾರ ಚುನಾವಣೆಗೂ ಮುಂಚ ಮತ ಪರಿಷ್ಕರಣೆ ನಡೀತು. ಅದರಲ್ಲಿ ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಲಕ್ಷ ಮತದಾರರನ್ನು ಕೂಡ ತೆಗೆದಾಕ್ಲಾಯ್ತು. ಅದು ಕೂಡ ಇವರು ಮತ್ತೆ ರಾಜಕೀಯ ದಾಳವಾಗಿ ಬಳಸ್ಕೊಳ್ತಾರೆ. ಅದೆಲ್ಲವನ್ನ ಬಿಟ್ಟು ನೋಡೋದಾದ್ರೆ ಸಿದ್ದರಾಮಯ್ಯನವರ ಹೇಳಿಕೆ ರಾಜಕೀಯವಾಗಿ ಇರಬಹುದು, ಅದಕ್ಕೆ ಶೋಭಾ ಕರಂದ್ಲಾಜೆ ಅವರು ಕೊಟ್ಟ ಉತ್ತರ ಕೂಡ ರಾಜಕೀಯವಾಗಿ ಸರಿನೇ ಇರಬಹುದು. ಅಂಡ್ ಅದರ ಅದರ ಜೊತೆಗೆ ನೀವು ಹೇಳಿದ್ದು ಹತ್ತು ಸಾವಿರ ರೂಪಾಯಿ ಏನ್ ಜೀವಿಕಾ ದೀದಿ ಸ್ಕೀಮ್ ನಡಿ ಏನ್ ದುಡ್ಡು ಹೋಯ್ತಲ್ಲ ಅನ್ನೋದು. ಮೂರು ಹಂತ ಇದೆ. ಈ ವಿಮರ್ಶೆ ಮಾಡ್ತಾ ಕೂತ್ರೆ ಬಿಹಾರದ ಚುನಾವಣೆಯಲ್ಲಿ ಎನ್ ಡಿ ಎ ಯಾಕೆ ಪ್ಲಸ್ ಆಯ್ತು, ಎನ್ ಡಿ ಎ ಯಾಕೆ ಈ ಲೆವೆಲ್ಗೆ ಕ್ಲೀನ್ ಸ್ವೀಪ್ ಮಾಡ್ಕೊಂಡು ಇನ್ನೂರ ನಾಲ್ಕು ಸ್ಥಾನಕ್ಕೆ ಹೋದ್ರು ಅನ್ನೋದಕ್ಕೆ ಮೂರು ಅಂಶ ಇದೆ. ಮೊದಲನೇ ಅಂಶ, ಇವರು ನೂರ ಇಪ್ಪತ್ತೈದು ಯೂನಿಟ್ ವರೆಗೂ ವಿದ್ಯುತ್ತನ್ನ ಉಚಿತ ಅಂತ ಅನೌನ್ಸ್ ಮಾಡಿದ್ರು, ಕೊಟ್ರು ಕೂಡ.
ಯಾಕಂದ್ರೆ ಇದಕ್ಕೂ ಮುಂಚೆ, ಈ ಎಲೆಕ್ಷನ್ಗೂ ಮುಂಚೆ ನಿತೀಶ್ ಕುಮಾರ್ ಅವರದೇ ಸರ್ಕಾರ ಅಲ್ಲಿರೋದೀಗ, ರೈಟ್? ಸೊ ನೂರ ಇಪ್ಪತ್ತೈದು ಯೂನಿಟ್ಗೂ ಯೂನಿಟ್ ವರೆಗಿನ ವಿದ್ಯುತ್ ಅನ್ನ ಉಚಿತವಾಗಿ ಕೊಟ್ಟರು. ಸೇಮ್ ಕರ್ನಾಟಕದ ಮಾಡೆಲ್ ಅದು. ನಮ್ಮಲ್ಲಿ ಇನ್ನೂರು ಯೂನಿಟ್ಗೆ ಉಚಿತ ವಿದ್ಯುತ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಇವ್ರು ಅನೌನ್ಸ್ ಮಾಡಿದ್ದು ಪ್ರಣಾಳಿಕೆಯಾಗಿ ಗೆದ್ದು ಬಂದರೆ ಅಂತ ಇವ್ರದ್ದು ಅನೌನ್ಸ್ ಆಗಿತ್ತು, ಆದ್ರೆ ಇವ್ರು ಕೊಟ್ಟಿದ್ದಾರೆ. ಇಲ್ಲಿ ಎರಡನೆಯ ಇವರ ಗ್ಯಾರಂಟಿ ಅಂತಾನೆ ಹೇಳ್ಬಹುದು. ಗ್ಯಾರಂಟಿಯಾಗಿ ಜೀವಿಕಾ ದೀದಿ ಅಂದ್ರೆ ಕೇಂದ್ರ ಸರ್ಕಾರದ ಒಂದು ಸ್ಕೀಮ್ ಇದು. ಆ ಸ್ಕೀಮ್ ನಡಿಯಲ್ಲಿ ಪ್ರತಿ ವರ್ಷ ಪ್ರತಿ ಹೆಣ್ಣು ಮಗುವಿಗೆ ಹತ್ತು ಸಾವಿರ ರೂಪಾಯಿಗಳನ್ನ ಕೊಡೋದು, ಇದು ಕೇಂದ್ರ ಸರ್ಕಾರದ ಸ್ಕೀಮ್ ಇದೆ. ಆದ್ರೆ ಈ ಕೇಂದ್ರ ಸರ್ಕಾರ ಬಿಜೆಪಿ ಆಗಿರೋದ್ರಿಂದ, I mean N D A ಆಗಿರೋದ್ರಿಂದ, ಎನ್ ಡಿ ಎ ಮೈತ್ರಿಕೂಟವೇ ಬಿಹಾರದಲ್ಲಿ ಗೆಲ್ಲಬೇಕಾಗಿದ್ದರಿಂದ ಇವರ ಕ್ಯಾಲ್ಕುಲೇಷನ್, ಅಮಿತ್ ಶಾ ಮತ್ತು ಮೋದಿ ಅವರ ಕ್ಯಾಲ್ಕುಲೇಷನ್ ಪ್ರಕಾರ, ಸೊ ಆ ಅಸ್ತ್ರ ಏನಿಲ್ಲ, ಜೀವಿಕಾ ದೀದಿ ಅಸ್ತ್ರವನ್ನ ಎಲೆಕ್ಷನ್ಗೂ ಹತ್ತು ದಿನ ಮುಂಚೆ ಬಳಸ್ತಾರೆ. ಎಲೆಕ್ಷನ್ಗೂ ಹತ್ತು ಹದಿನೈದು ದಿನ ಮುಂಚೆ ಇರಬೇಕಾದ್ರೆ ಪ್ರತಿ ಹೆಣ್ಣು ಮಗುವಿಗೂ ಛಟ್, ಬಿಹಾರದ ಉತ್ತರ ಭಾರತದ ಅನೇಕ ರಾಜ್ಯಗಳಲ್ಲಿ ಛಟ್ ಪೂಜೆ ಅಂತ ಮಾಡ್ತಾರೆ. ಆ ಛಟ್ ಪೂಜೆಯ ಆ ಏನದು ಏನೋ ಹೇಳಿದ್ರು ಅವರು, ಉಡುಗೊರೆಯಾಗಿ ಹೆಣ್ಣು ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ ಅಂತ, ತೋಪಾ ತೋಪಾಕೆ ರೂಪ ದೇರೆ ಅಂತ ಇವರು ಹತ್ತು ಸಾವಿರ ರೂಪಾಯಿನ ಪ್ರತಿ ಹೆಣ್ಣು ಮಗಳಿಗೂ ಕ್ರೆಡಿಟ್ ಮಾಡಿದ್ರು. ಅಕೌಂಟ್ ಹೋಯ್ತದು. ನನ್ನ ಹತ್ರ ಸ್ಕ್ರೀನ್ ಶಾಟ್ ಗಳಿದಾವೆ, ಪ್ಲೇ ಆಗುತ್ತೆ ಈಗ. ಸ್ಕ್ರೀನ್ ಶಾಟ್ ಗಳು ಕೂಡ ನನ್ನ ಹತ್ರ ಇದಾವೆ. ಅದರದ್ದು ಆ ಅಕೌಂಟ್ಗೆ ದುಡ್ಡು ಹೋಗಿರೋ ಸ್ಕ್ರೀನ್ ಶಾಟ್ ಗಳು ನಮ್ಮ ಹತ್ರ ಇದಾವೆ. ಹತ್ತು ಕರೆಕ್ಟ್ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ನೀವು ನೋಡ್ತಿದ್ರೆ ಸ್ಕ್ರೀನ್ ಮೇಲೆ, ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಈ ಅಮೌಂಟ್ ಹತ್ತು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ. ಈ ತರ ಎಪ್ಪತ್ತೈದು ಲಕ್ಷಕ್ಕೂ ಅಧಿಕ ಹೆಣ್ಣು ಮಕ್ಕಳಿಗೆ ಬಿಹಾರದಲ್ಲಿ ಕ್ರೆಡಿಟ್ ಆಗುತ್ತೆ ಅಮೌಂಟ್. ಸೊ ಅದೊಂದು ಪ್ಲಸ್ ಪಾಯಿಂಟ್ ಆಗಿರಬಹುದು ಅನ್ನೋದು ವಾದ ಇದೆ. ಅಂಡ್ ಇದು ಇವತ್ತಲ್ಲ, ಇದು ಕ್ರೆಡಿಟ್ ಆಗಿರೋದು ಮುಂಚೆನೂ ಮುಂಚೆನೂ ಗೊತ್ತಿತ್ತು, ಎಲೆಕ್ಷನ್ಗೂ ಮುಂಚೆ ಕೂಡ ಗೊತ್ತಿತ್ತು. ಅಂಡ್ ಇನ್ನೊಂದು ವೃದ್ಧಾಪ್ಯ ಪಿಂಚಣಿ, ಅಂದ್ರೆ ಈಗ ವಯಸ್ಸಾದವ್ರಿಗೆ ಏನ್ ದುಡ್ಡು ಬರುತ್ತಲ್ಲ, ನಮ್ಮಲ್ಲೂ ಬರುತ್ತೆ, ಎಲ್ಲ ಎಲ್ಲ ರಾಜ್ಯಗಳಲ್ಲೂ ಇದೆ, ಅದು ಕೇಂದ್ರ ಸರ್ಕಾರದ ಸ್ಕೀಮ್ ಕೂಡ ಹೌದು. ಅದನ್ನ ನಿತೀಶ್ ಕುಮಾರ್ ಸರ್ಕಾರ ನಾನ್ನೂರು ರೂಪಾಯಿ ಇದ್ದಿದ್ದನ್ನ ಸಾವಿರದ ನೂರು ರೂಪಾಯಿ ಮಾಡಿದ್ರು ಎಲೆಕ್ಷನ್ಗೂ ಮುಂಚೆ. ಸೊ ಎಲ್ಲೆಲ್ಲಿ ಓಟ್ ಬರೋ ಕಮ್ಯುನಿಟಿ ಇದೆ, ಗ್ಯಾಂಗ್ ಇದೆ, ಆ ಗ್ಯಾಂಗ್ ಅನ್ನ ಆರ್ಥಿಕವಾಗಿ ಸಬಲ ಮಾಡೋದ್ರ ಮೂಲಕ ಓಟ್ ಎಳ್ಕೊಳ್ಳೋ ಪ್ರಯತ್ನ ಎನ್ ಡಿ ಎ ಮಾಡಿದೆ. ನಿತೀಶ್ ಕುಮಾರ್ ಸರ್ಕಾರ ಇದ್ದಾಗ ಅದನ್ನ ಬಳಸ್ ಅಸ್ತ್ರವಾಗಿ ಬಳಸ್ಕೊಂಡು ಎನ್ ಡಿ ಎ ಮಾಡಿದೆ ಅನ್ನೋ ಈ ಈ ವಿಶ್ಲೇಷಣೆಯನ್ನು ಅದನ್ನ ತಳ್ಳಿ ಹಾಕುವಂತಿಲ್ಲ. ಅಂಡ್ ಅವ್ರು ಅವ್ರು ಅದನ್ನ ಮಾಡಿದ್ರು ಕೂಡ ಅವ್ರು ರಾಜಕೀಯವಾಗಿ ಅದನ್ನ ಮಾಡಿದ್ದಾರೆ. ಆದ್ರೆ ಇಡೀ ಕೇಂದ್ರ ಸರ್ಕಾರದ ಈ ಸ್ಕೀಮ್ ಇಡೀ ದೇಶಾದ್ಯಂತ ಹೋಗ್ಬೇಕಾಗಿತ್ತು, ಬಿಹಾರದ ಹೆಣ್ಮಕ್ಳಿಗೆ ಮಾತ್ರ ಯಾಕೆ ಹೋಯ್ತು ಅನ್ನೋ ಪ್ರಶ್ನೆ ಏನಿದೆಯಲ್ಲ, ಅದು ಬಿಹಾರದ ಚುನಾವಣೆ ಅನ್ನೋ ಉತ್ತರ ಇನ್ನೂರ ನಾಲ್ಕು ಉತ್ತರ ನಮಗೆ ಕೊಡ್ತಾ ಇದೆ.
ಓಕೆ, ಈಗ ಕೊನೆಯದಾಗಿ ಇನ್ನೊಂದು ಪ್ರಶ್ನೆ, ನವೆಂಬರ್ ಕ್ರಾಂತಿ ಆಗತ್ತೆ ಅನ್ನೋ ಭರದಲ್ಲಿ ಕಾಂಗ್ರೆಸ್ ಪಾಳೆಯ ಎಲ್ಲೋ ಒಂದ್ ಕಡೆ ಬಿಹಾರ್ ಚುನಾವಣೆಯ ರಿಸಲ್ಟ್ ನೋಡಿ ವಾಂತಿ ಆಯ್ತಾ ಅಂತ?
ಹಂಡ್ರೆಡ್ ಪರ್ಸೆಂಟ್ ನೀವ್ ಹೇಳಿದ್ ನಿಜ. ನವೆಂಬರ್ ಕ್ರಾಂತಿ ಆಗುತ್ತೆ, ಡಿಸೆಂಬರ್ ಕ್ರಾಂತಿ ಆಗುತ್ತೆ ಅನ್ನೋ ದಿಗ್ಭ್ರಾಂತಿಯಲ್ಲಿ ಏನು ಈ ಕಾಂಗ್ರೆಸ್ನ ಪಾಳೆಯ ಇತ್ತಲ್ಲ, ಬಿಹಾರದ ಚುನಾವಣಾ ಫಲಿತಾಂಶ ನೋಡದ ಮೇಲೆ ವಾಂತಿ ಆಗಿದೆ ಆಗಿದೆಯಾ ಅಂತ ನೀವು ಕೇಳಿದ್ರೆ ಆಗಿದೆ ಅನ್ನೋ ಲೆವೆಲಿನ ವಿಶ್ಲೇಷಣೆಯನ್ನು ಕೂಡ ಮಾಡಬಹುದು. ವಾಂತಿ ಆದ ಮೇಲೆ ಸಹಜ. ಈಗ ನನಗೆ, ನಾನೊಬ್ಬ ಹ್ಯೂಮನ್ ಬೀಯಿಂಗ್, ಅಂದ್ರೆ ನಾನೊಬ್ಬ ಮನುಷ್ಯನಾಗಿ ನನಗೆ ವಾಂತಿ ಆದ್ರೆ ನಾನು ಒಂದಿನ ಎರಡು ದಿನ ಶಾಂತವಾಗಿ ಮಲಗ್ತೀನಿ. ಸೊ ಹಂಗೆ ವಾಂತಿ ಮಾಡ್ಕೊಂಡಿರೋ ಕಾಂಗ್ರೆಸ್ನ ಪಾಳೆಯ ಶಾಂತವಾಗಿ ಇನ್ನಷ್ಟು ದಿನ ಇರ್ತಾರೆ ಅನ್ನೋದ್ರಲ್ಲಿ ನೋ ಡೌಟ್. ಯಾಕಂದ್ರೆ ಈ ಚುನಾವಣೆಯ ರಿಸಲ್ಟ್ ನೋಡ್ರಿ, ಕಾಂಗ್ರೆಸ್ ಆರು ಸೀಟುಗಳನ್ನ ಪಡೆದಿದೆ. ವಿಧಾನಸಭಾ ಬಿಹಾರದಂತಹ ಇನ್ನೂರ ನಲವತ್ತ್ ಮೂರು ವಿಧಾನಸಭಾ ಕ್ಷೇತ್ರಗಳುಳ್ಳ ರಾಜ್ಯದಲ್ಲಿ ಆರು ಸೀಟುಗಳನ್ನ ತಗೊಂಡಿರೋದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್.
ಹ್ಮ್ ಹ್ಮ್ ಹ್ಮ್
ಅವರು ಏನೋ ಮಾಡ್ಲಿಕ್ಕೆ ಹೋಗಿ ಎಡವಿ ಕರ್ನಾಟಕದ ಕಾಂಗ್ರೆಸ್ ಮುಟ್ಟಿದರೆ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸೋ ಪ್ರಯತ್ನ ಮಾಡಿ ಇನ್ಯಾರನ್ನೋ, ಡಿ ಕೆ ಶಿವಕುಮಾರ್ ಆಗಿರ್ಬಹುದು, ಪರಮೇಶ್ವರ್ ಆಗಿರ್ಬಹುದು, ಈ ಕಡೆ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ತೀನಿ ಅಂತಾರೆ, ಆ ಕಡೆ ಎಂ ಬಿ ಪಾಟೀಲ್ ನನ್ಗೆ ಅವಕಾಶ ಕೊಟ್ರೆ ನಾನ್ ಬೇಡ ಅಂತಾರೆ.
ಹ್ಮ್
ಎಲ್ಲರೂ ಅವಕಾಶವಾದಿಗಳೇ ರಾಜಕಾರಣದಲ್ಲಿ, ಎಲ್ಲರೂ ಅವಕಾಶವಾದಿಗಳೇ.
ಹ್ಮ್
ಎಲ್ಲರೂ ನಾನ್ ಆಗ್ತೀನಿ ನೀನ್ ಆಗ್ತೀನಿ, ದಲಿತ ಸಿಎಂ ಕೂಗಿದೆ, ಈ ಕಡೆ ಪರಮೇಶ್ವರ್ ಅಂತಾರೆ, ಆ ಕಡೆ ಮಲ್ಲಿಕಾರ್ಜುನ್ ಖರ್ಗೆ, ಏನಾದ್ರೂ ಇರ್ಲಿ, ಸಿದ್ದರಾಮಯ್ಯನವರನ್ನ ಇಳಿಸುವ ಪ್ರಯತ್ನ ಹೈಕಮಾಂಡ್ ಮಾಡಿದ್ರೆ, ಕೈ ಇಟ್ರೆ ಈ ಬೆಂಕಿ ಉಂಡೆ, ಕರ್ನಾಟಕದ ರಾಜಕಾರಣ ಬೆಂಕಿ ಉಂಡೆ ಆಗಿದೆ ಈಗ.
ಹ್ಮ್ ಹ್ಮ್
ಯಾಕಂದ್ರೆ ಬಿಹಾರದ ಚುನಾವಣೆಯ ನಂತರ ಮತ್ತಷ್ಟು ದಗದಗ ಉರಿತಿರೋ ಬೆಂಕಿ ಉಂಡೆ ಆಗಿದೆ. ಯಾಕಂದ್ರೆ ಚೆನ್ನಾಗಿದ್ದ ಪಾಲಿಟಿಕ್ಸ್ ನ ನೀವು ಕೆಡಿಸ್ಕೊಂಡಾಗಿದೆ ಈಗ. ಆಲ್ರೆಡಿ ಚೆನ್ನಾಗಿತ್ತು, ಚೆನ್ನಾಗಿರೋ ಪಾಲಿಟಿಕ್ಸ್ ನ ನೀವು ಕೆಡಿಸ್ಕೊಂಡಿದ್ದೀರಾ.
ಹ್ಮ್ ಹ್ಮ್
ನೀ ಎಷ್ಟಿತ್ತು ಎಂ ಮಹಾಗಠಬಂಧನ್ ನೂರ ಹತ್ತರಲ್ಲಿದ್ರು ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಮಹಾಗಠಬಂಧನ್ ನೂರ ಹತ್ತರಲ್ಲಿದ್ರು. ಈಗ ಎಪ್ಪತ್ತೇಳು ಸ್ಥಾನಗಳನ್ನ ಕಳ್ಕೊಂಡು ಈ ಮೂವತ್ತ್ ಮೂರರ ಆಸ್ಪಾಸಿಗೆ ಬಂದಿದ್ದೀರಾ. ಆಯ್ತಾ? ಈ ಬಿಹಾರದ ಜನ ಇದು ಉತ್ತರ ಕೊಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ಆ ಬೆಂಕಿ ಉಂಡೆ, ಕರ್ನಾಟಕದ ಬೆಂಕಿ ಉಂಡೆಗೆ ಇವ್ರು ಏನಾದ್ರು ಕೈ ಇಟ್ರೆ ನೂರಕ್ಕೆ ನೂರು ಹೈಕಮಾಂಡ್ ಕೈಗೆ ಸುಟ್ಕೊಳ್ಳುತ್ತೆ. ಅದು ಯಾರೇ ಆಗಿರ್ಬೋದು, ಮಂತ್ರಿಗಳು, ಕೇಂದ್ರ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ, ಇಲ್ಲ ಕೆಲವು ಆ ಸಚಿವರನ್ನ ಕೈ ಬಿಡ್ಲಾಗತ್ತೆ, ಇನ್ನು ಕೆಲವು ಹೊಸ ಸಚಿವರನ್ನ, ಹೊಸ ಶಾಸಕರನ್ನ ಸಚಿವರನ್ನಾಗಿ ಎತ್ಕೊಳ್ಳಾಗತ್ತೆ ಸಂಪುಟದಲ್ಲಿ ಅನ್ನೋ ಎಲ್ಲ ಚರ್ಚೆಗಳಿಗೆ ನನ್ನ ಅನಾಲಿಸಿಸ್ ಪ್ರಕಾರ, ನನ್ನ ತಿಳುವಳಿಕೆಯ ಪ್ರಕಾರ ಕೆಲ ದಿನ ಶಾಂತವಾಗಂತೂ ಇರ್ತಾರೆ, ಕೆಲ ದಿನ ಇದರ ಬಗ್ಗೆ ಮಾತನಾಡಲ್ಲ. ಅಂಡ್ ಮೇಜರ್ಲಿ ನೀವು ಇನ್ನೊಂದು ಅಪ್ಡೇಟ್ ನೋಡಬೇಕು. ಅಂಡ್ ಇಲ್ಲಿ ತನಕ ನೀವು ಗಮನಿಸಿದ್ರೆ ಮಾನ್ಯ ರಾಹುಲ್ ಗಾಂಧಿ ಅವರು ಇಡೀ ದಿನ ಎಲ್ಲೂ ಕಾಣಿಸ್ಕೊಂಡಿಲ್ಲ.
ಹ್ಮ್
ಇಡೀ ದಿನ ಮಾನ್ಯ ರಾಹುಲ್ ಗಾಂಧಿ ಅವರು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಅವರ ಪಕ್ಷದ ವಕ್ತಾರರು, ಅವರ ಪಕ್ಷದ ಕೆಲ ಹಿರಿಯ ಮುಖಂಡರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಓಟ್ ಚೋರಿ ಅಂತಿದ್ದಾರೆ. ಅದೆಲ್ಲವನ್ನ ಬಿಟ್ಟು ನೋಡೋದಾದ್ರೆ ರಾಹುಲ್ ಗಾಂಧಿ ಮುಂದಾಳತ್ವದಲ್ಲಿ ಮಾಡಿದ್ದ ಎಲೆಕ್ಷನ್ ಇದು. ರಾಹುಲ್ ಗಾಂಧಿ ಇಂಡಿಯಾಲೇ ಇಲ್ಲ. ಅವರ ತಾಯಿಯೊಟ್ಟಿಗೆ, ಅಂದ್ರೆ ಸೋನಿಯಾ ಗಾಂಧಿ ಒಟ್ಟಿಗೆ ಅವರು ವಿದೇಶ ಪ್ರವಾಸಕ್ಕೆ ಹೋಗಿದ್ದಾರೆ ಅನ್ನೋ ಸುದ್ದಿ ಇದೆ. ಅದ್ ಅದು ಎಂತ ವಿದೇಶ ಪ್ರವಾ ಪ್ರವಾಸ, ಬಿಹಾರದ ಚುನಾವಣೆಯ ರಿಸಲ್ಟ್ ಹದಿನಾಲ್ಕು ನವೆಂಬರ್ಗೆ ಬರುತ್ತೆ ಅನ್ನೋದು ಎಲೆಕ್ಷನ್ ಅನೌನ್ಸ್ ಆದ ದಿನವೇ ಗೊತ್ತಿತ್ತು. ಆ ಆ ವಾಸನೆ, ಬಿಹಾರದ ಚುನಾವಣೆಯಲ್ಲಿ ನಾವು ಸೋಲ್ತೀವಿ, ನಮಗೆ ಅತೀವ ಮುಖಭಂಗ ಆಗುತ್ತೆ, ಅಸಹ್ಯ ಆಗೋಗುತ್ತೆ ಅನ್ನೋ ವಾಸನೆ ಏನಾದ್ರೂ ರಾಹುಲ್ ಗಾಂಧಿಗೆ ಬಂದಿತ್ತಾ, ಸೋನಿಯಾ ಗಾಂಧಿಗೆ ಬಂದಿತ್ತಾ? ಅದು ಅವರು ತಿರುಗಿ ಬಂದ ಮೇಲೆ ನಮ್ಮ ಮಾಧ್ಯಮದ ಮಿತ್ರರು ಕೇಳ್ತಾರೆ. ಕೇಳಿದಾಗ ಅವ್ರ ಉತ್ತರ ಅವರೇ ಕೊಡ್ಬೇಕು ಹೊರತು ನಾವಂತೂ ಹೇಳಕ್ಕಾಗಲ್ಲ.
ಹೌದು.
ಅಂಡ್ ಇಡೀ ದಿನ ರಾಹುಲ್ ಗಾಂಧಿ ಎಲ್ಲಿದ್ರೋ ಎಲ್ಲಿದ್ರು ಅನ್ನಕ್ಕೂ ವಿದೇಶ ಪ್ರವಾಸದಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಕೂಡ ನಮಗಿದೆ. ಆ ಎಸ್, ನೀವ್ ಹೇಳ್ದಂಗೆ ಈ ಕರ್ನಾಟಕದ ಕ್ರಾಂತಿ ವಾಂತಿ ಆಗೋಗಿದೆ, ಇನ್ನು ಶಾಂತಿಯಾಗಿ ಇರೋದೇ ಅವರಿಗೆ ಇರೋ ಉಪಾಯ ಅಂತ ನನಗನ್ಸುತ್ತೆ.
ಇಷ್ಟೊತ್ತು ಬಿಹಾರ ಚುನಾವಣೆಯ ಫಲಿತಾಂಶದ ವಿಶ್ಲೇಷಣೆಯನ್ನ ಮಾಡಿರುವಂತಹ ಪವನ್ ಯಾಳ್ವರ್ ಅವರಿಗೆ ಧನ್ಯವಾದಗಳು.
Thank you.